ಕಲಬುರಗಿ ನಗರದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಬೆಂಗಳೂರಿನ ಸುಪ್ರಸಿದ್ಧ ಅದ್ವೆಂತ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಭಾಸ್ಕರ್ ಎಂವಿ ಅವರು ಕಲಬುರಗಿ ಜಿಲ್ಲೆಯ ಜನರಿಗೆ ವೆರಿಕೋಸ್ ವೆನ್ಸ್ ರೋಗಕ್ಕೆ ಉಚಿತವಾಗಿ ತಪಾಸಣೆ ಶಿಬಿರ ನಡೆಸಿದರು. ಕಳೆದ ಹಲವು ದಿನಗಳಿಂದ ಒಂದಲ್ಲ ಒಂದು ವಿಶೇಷ ಶಸ್ತ್ರಚಿಕಿತ್ಸೆಗಳ ಮೂಲಕ ಹೆಸರು ಮಾಡುತ್ತಿರುವ ಕಲಬುರಗಿ ನಗರದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯು ವೆರಿಕೋಸ್ ವೆನ್ಸ್ ಚಿಕಿತ್ಸೆಗೆ ಪ್ರಸಿದ್ಧಿ ಪಡೆದಿರುವ ಬೆಂಗಳೂರಿನ ಸುಪ್ರಸಿದ್ಧ ಅದ್ವೆಂತ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಭಾಸ್ಕರ್ ಎಂವಿ ಅವರು ಪ್ರತಿ ತಿಂಗಳು ಕಲಬುರಗಿಯಲ್ಲಿ ಉಚಿತ ತಪಾಸಣೆ ನಡೆಸುತ್ತಿದ್ದು, ಇಂದು ಕೂಡ ಉಚಿತವಾಗಿ ತಪಾಸಣೆ ನಡೆಸಿದರು. ಜೊತೆಗೆ ಉಚಿತವಾಗಿ ಸ್ಕ್ಯಾನಿಂಗ್ ಮಾಡಿದರು. ಪ್ರತಿ ತಿಂಗಳು ತಪಾಸಣೆ ಮಾಡಿಸಿಕೊಳ್ಳುವ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಒಂದು ವಾರ ಮೊದಲೇ ಜನರು ತಪಾಸಣೆಗೆ ನೋಂದಾಯಿಸಿಕೊಳ್ಳುತ್ತಿದ್ದಾರೆ. ಚಿಕಿತ್ಸೆ ಪಡೆದು ಗುಣಮುಖರಾಗುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಜನರು ಕೂಡ ಚಿಕಿತ್ಸೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ಸ್ಟಾಕಿಂಗ್ಸ್ ಅಷ್ಟೇ, ಇನ್ನೇನಾಗಿಲ್ಲ.
ಆಯ್ತು ರೀ. ಹಾಂ, ಎರಡೇ ನಮ್ನ ಗುಳಿಗೆ.
ಹಾಂ, ಸಾಕು ಅಷ್ಟೆ.
ಈಗ ನಿಮ್ಮ ಬಲ್ಲಿ ತೋರ್ಸ್ಕೊಂಡ್ಮೇಲೆ ಕಂಪ್ಲೀಟ್ ನಂಗೆ ರಿಲೀಫ್ ಆಗ್ಯದ ಸರ್.
ಹಾಂ,
ನನಗೆ ಎಂಟು ತಿಂಗಳು ಹಿಡಿದು ಭಾಳ ಪ್ರಾಬ್ಲಮ್ ಇತ್ತು ರೀ ನನಗೆ. ಹ್ಞೂ, ಹಾಂ, ಈಗ ಭಾಳ ರಿಲೀಫ್ ಆಗ್ಯದ ರೀ.
ಏನಾಗಲ್ಲ, ಏನಾಗಲ್ಲ, ನಿಮ್ಗೆ ಆರಾಮಾಗಿ ಹ್ಞೂ ಮಾಡಿ.
ಅದೇ ಸ್ವಲ್ಪ ವಾಕಿಂಗ್ ಅದು ಕರೆಕ್ಟ್. ಹ್ಞೂ, ಈಗ ಒಂದು ತಿಂಗಳು ಆಯ್ತು ರೀ ಈಗ ಗುಳ್ಗೆ ತೊಗೊಂಡು.
ಹ್ಞೂ ಹ್ಞೂ
ಹ್ಞೂ, ಕಡಿಮೆ ಆಗ್ಯದ ರೀ. ಹಿಂಗೆ ಬಾವು ಭೀ ಕಡಿಮೆ ಆಗ್ಯದ ರೀ.
ಒಳ್ಳೆಯದು.
ಹ್ಞೂ.
ನೆಕ್ಸ್ಟು ನೋಡಿಕೊಂಡು ನಿಮ್ಮ ಅನುಕೂಲ ನೋಡ್ಕೊಂಡು ನಾನು ಬರ್ತಾ ಇರ್ತೀನಿ ಪ್ರತಿ ತಿಂಗಳು.
ಹಾಂ, ಹ್ಞೂ ಹ್ಞೂ, ಆಯ್ತು ರೀ ಸರ್. ಹ್ಞೂ, ಆಯ್ತು.
ಮಾಡಿಸಿ. ಹ್ಞೂ
ಹಾಂ, ಇವು ಗುಳ್ಗೆ ತೊಗೊ.
ನಮ್ಮ ವಾಹಿನಿಯೊಂದಿಗೆ ಬೆಂಗಳೂರಿನ ಸುಪ್ರಸಿದ್ಧ ಅದ್ವೆಂತ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಭಾಸ್ಕರ್ ಎಂವಿ ಅವರು ಮಾತನಾಡಿದರು.
ಹ್ಞೂ ಸೊ ವೆರಿಕೋಸ್ ವೇನ್ ಸಮಸ್ಯೆಯಿಂದ ತುಂಬ ಜನರು ನಲ ನರಳ್ತಾ ಇರೋದ್ರಿಂದ ಸೊ ಇದಕ್ಕೆ ಸೂಕ್ತವಾದ ಚಿಕಿತ್ಸೆ ಈಗ ಮಿನಿಮಲಿ ಇನ್ವೇಸಿವ್ ಟ್ರೀಟ್ಮೆಂಟ್ ಅಂತ ಇದೆ. ಮೊದಲು ಏನು ಮಾಡಿ ಕಟ್ ಮಾಡಿ ಆ ವೇನ ತೆಗೆಯೋದು, ಅಂದರೆ ಓಪನ್ ವೆರಿಕೋಸ್ ವೇನ್ಸ್ ಸರ್ಜರಿ ಅಂತ ಇತ್ತು. ಈಗ ಮಿನಿಮಲ್ ಇನ್ವೇಸಿವ್ ಅಂದರೆ ಒಂದು ಸಣ್ಣ ಸೂಜಿ ಮುಖಾಂತರ ಗುಣಪಡಿಸುವಂಥದ್ದು, ಅಡ್ವಾನ್ಸ್ ಟ್ರೀಟ್ಮೆಂಟ್, ಲೇಸರ್ ಆಗ್ಬೋದು, ವಿನಾಸಿಲ್ ಅಥವಾ ಗಮ್ ಥೆರಪಿ ಅಂತ ಬಂದಿರೋದ್ರಿಂದ ಅದನ್ನು ಇಲ್ಲಿ ನಮ್ಮ ಕಲಬುರಗಿ ಜನರಿಗೆ ನಾವು ಬೆಂಗಳೂರಿಂದ ಬಂದು ಎಲ್ಲನೂ ತಪಾಸಣೆ ಮಾಡಿ ಡಾಪ್ಲರ್ ಅಂತ ಫ್ರೀಯಾಗಿ ಮಾಡಿ, ತುಂಬ ಜನ ಈ ಹೋಟ್ಲ್ ಮಾಲೀಕರಿರ್ಬೋದು, ಡ್ರೈವರ್ಸ್ ಇರ್ಬೋದು, ಕಂಡಕ್ಟರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ತುಂಬ ಜನ ನಿಂತು ಯಾರ್ಯಾರು ಕೆಲಸ ಮಾಡ್ತಾರೆ ಅಂಥವರಲ್ಲಿ ಈ ಪ್ರಾಬ್ಲಮ್ ತುಂಬಾ ಇದೆ. ಅಂಥವ್ರಿಗೆ ನಾವು ತಪಾಸಣೆ ಮಾಡಿ ಹುಣ್ಣು ಅಂದರೆ ವೆರಿಕೋಸ್ ವೇನ್ಸ್ ಅಲ್ಸರ್ಸ್ ಅದು ಆಗೋಕ್ಕಿಂತ ಮುಂಚೆನೇ ನಾವು ತಪಾಸಣೆ ಮಾಡಿ ಅದನ್ನು ನಾವು ಸರಿಪಡಿಸಿದ್ದಲ್ಲಿ ಪೇಷಂಟ್ಸ್ಗೆ ತುಂಬ ಅನುಕೂಲ ಆಗುತ್ತೆ. ಮುಂದಾಗುವಂಥ ತುಂಬ ಡಿ ವಿ ಟಿ ಅಥವಾ ಇಂಥ ಯಾವುದೇ ಪ್ರಾಬ್ಲಮ್ಸಿಂದನೂ ನಾವು ಅದನ್ನ ತಡಿಬಹುದು, ತಡೆದು ಆರೋಗ್ಯನ ಕಾಪಾಡ್ಕೋಬೋದು. ಹಾಗಾಗಿ ಇಲ್ಲಿ ನಾವು ಉಚಿತ ಸಮಾಲೋಚನೆ ಮಾಡಿ ಎಲ್ಲರಿಗೂ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಕೂಡ ಇಲ್ಲಿ ನಮ್ಮ ಜೀವ ಹಾಸ್ಪಿಟ್ಲಲ್ಲಿ ಹಮ್ಮಿಕೊಂಡಿದ್ದೀವಿ.
ಇದು ಕಲಬುರಗಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಯಾವ ರೀತಿ ಕಾಣಿಸ್ತಾ ಇದೆ ಸರ್ ರೋಗಗಳು, ಲಕ್ಷಣಗಳು ಏನಿದೆ ಅಂತ ಈ ಭಾಗದ ಜನರಲ್ಲಿ?
ಹಾಂ, ಕಲಬುರಗಿಯಲ್ಲಿ ಮೇ ಬಿ ಉಷ್ಣ ಅಂಶ ಹೆಚ್ಚಿರೋದ್ರಿಂದ ಹೆಚ್ಚು ಜನರು ಶ್ರಮಜೀವಿಗಳು, ನಮ್ಮ ರೈತರಿರ್ಬೋದು, ಎಲ್ಲರೂ ನಿಂತು ಕೆಲಸ ಮಾಡೋದ್ರಿಂದ ಹೆಚ್ಚಾಗಿದೆ ಇಲ್ಲಿ.
ಜನರ ರೆಸ್ಪಾನ್ಸು ಚೆನ್ನಾಗಿದೆ. ತುಂಬ ಜನ ಬಂದು ತೋರಿಸ್ಕೊಂಡು ನಾವು ಹೇಳಿರೋ ಚಿಕಿತ್ಸೆನ ತಗೊಂಡು ಆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಚೆನ್ನಾಗಿ ಒಳ್ಳೇದಾಗ್ತಾ ಇದೆ ಎಲ್ಲರಿಗೂ.
ಎಲ್ಲ ವೆರಿಕೋಸ್ ರೋಗ ಲಕ್ಷಣ ಇದೆಯಾ ಸರ್ ನಮ್ಮ ಭಾಗದ ಜನರು ಕೂಡ?
ತುಂಬ ಜಾಸ್ತಿ ಇದೆ. ಬೆಂಗಳೂರಿಗೆ ಈ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಕಲಬುರಗಿಯಲ್ಲಿ ಹೆಚ್ಚಿದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವ್ರ ರೆಸ್ಪಾನ್ಸು, ಜನರು ಬಂದು ತೋರಿಸ್ಕೊಂಡು ರೆಸ್ಪಾನ್ಸು ಚೆನ್ನಾಗಿ ಬರ್ತಾ ಇದೆ.
Okay sir, okay, thank you sir.
Jeeva Super Speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.